Audio Jungle. Audio Jungle.
ಎನ್ ಎಲ್ ಸುಮಲತಾರವರಿಗೆ ರಾಜ್ಯ ಮಟ್ಟದ ನಕ್ಷತ್ರ ಅಚೀವರ್ ಅವಾರ್ಡ್ ದೊರಕಿದೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ 15ನೇ ವಾರ್ಡಿನ ನಿವಾಸಿಗಳಾಗಿದ್ದು, ವಾಲ್ಮೀಕಿ ಸಮುದಾಯದ ಪ್ರತಿಭಾನ್ವಿತ ಯುವತಿ ಕುಮಾರಿ ಎನ್ ಎಲ್ ಸುಮಲತಾರವರಿಗೆ ನಮ್ಮ ನಕ್ಷತ್ರ ಟಿವಿ ಹರಿಹರ ಮಾಧ್ಯಮದ ಸಂಸ್ಥೆಯಿಂದ ಪ್ರತಿ ವರ್ಷವೂ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂಥ ಗಣ್ಯರನ್ನು ಗುರುತಿಸಿ ಅವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಗಣ್ಯರಿಗೆ ಕೊಡಮಾಡಲ್ಪಡುವಂಥ ಅಚೀವರ್ ನಕ್ಷತ್ರ ಅವಾರ್ಡ್ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಈ ಬಾರಿ 2025ನೇ ಅಚೀವರ್ ಅವಾರ್ಡ್ ಪ್ರಶಸ್ತಿಯನ್ನ ಕೂಡ್ಲಿಗಿಯ ಎನ್ ಎಲ್ ಸುಮಲತಾರವರಿಗೆ ನೀಡಿ ಗೌರವಿಸಲಾಗಿದೆ. ಸಾಧಕರಾದ ಕುಮಾರಿ ಎನ್ ಎಲ್ ಸುಮಲತಾರವರ ಕಿರು ಪರಿಚಯ ಹೀಗಿದ್ದು, ಅವರು ಕೂಡ್ಲಿಗಿ ಪಟ್ಟಣದ 15ನೇ ವಾರ್ಡಿನ ನಿವಾಸಿಗಳಾಗಿದ್ದಾರೆ. ವಾಲ್ಮೀಕಿ ಸಮುದಾಯದ ರೈತ ಕುಟುಂಬದವರಾಗಿದ್ದು, ಅವರ ಸಂಪೂರ್ಣ ಹೆಸರು ನಲ್ಲಿಂಗಯ್ಯನವರ ಎಲ್ ಸುಮಲತಾ, ತಂದೆ ಎನ್ ಶಿವಕುಮಾರ್, ತಾಯಿ ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯರಾದ ಎನ್ ಲಕ್ಷ್ಮೀದೇವಿಯವರು. ಇವರು ಸರಿಸುಮಾರು ಯೋಗ ವಿಭಾಗದಲ್ಲಿ ಎಂಎಸ್ಸಿ ಪದವಿಯನ್ನು ಪಡೆದಿದ್ದಾರೆ ಮತ್ತು ಕಾರ್ಯದರ್ಶಿ ವಿಜಯನಗರ ಜಿಲ್ಲಾ ಯೋಗಾಸನ ಕ್ರೀಡೆ ವಿಜಯನಗರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಪಂಚಕರ್ಮ, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಯೋಗ ಥೆರಪಿ, ಮಣ್ಣಿನ ಥೆರಪಿ, ಅಭ್ಯಂಗ ಚಿಕಿತ್ಸೆಯಲ್ಲಿ ಪರಿಣಿತರಾಗಿದ್ದಾರೆ. ಜೊತೆ ಜೊತೆಗೆ ಸಂಶೋಧನೆ, ಉತ್ತಮ ಗ್ರಂಥಗಳನ್ನು ಓದುವುದು, ಬರವಣಿಗೆ ಹಾಗೆ ಕ್ರೀಡೆ ಹೀಗೆ ಅತ್ಯುತ್ತಮ ಹವ್ಯಾಸಗಳನ್ನು ತಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಂಡಿದ್ದಾರೆ. ಅವರ ಒಂದು ಈ ಗಣನೀಯ ಸೇವೆಯನ್ನ ಪರಿಗಣಿಸಿ ಯೋಗ ಕಲಾ ಚೇತನ 2025 ಪ್ರಶಸ್ತಿ ಮುಡಿಗೇರಿಸಿಕೊಂಡಿದ್ದಾರೆ. ಅವರು ಈ ಒಂದು ಉತ್ತಮ ಲೇಖಕರಾಗಿದ್ದು, ಕೂಡ್ಲಿಗಿ ತಾಲೂಕಿನ ಶಾಸನಗಳ ಸಂಸ್ಕೃತಿ ಅಧ್ಯಯನ, ಕೂಡ್ಲಿಗಿ ತಾಲೂಕಿನ ದೇವಾಲಯಗಳು ಮತ್ತು ಜಠರದುರಿತದಲ್ಲಿ ಯೋಗ ಒಂದು ಅಧ್ಯಯನ ಎಂಬ ಗ್ರಂಥಗಳನ್ನು ರಚಿಸಿ ಪ್ರಕಟಿಸಿದ್ದಾರೆ. ಅವರು ನೆರೆ ರಾಜ್ಯಗಳಾದ ಅಸ್ಸಾಮಿನ ಗುವಾಹಟಿ, ತಮಿಳುನಾಡಿನ ತಿರುಚಿ ಮತ್ತು ರಾಜ್ಯದ ಬೆಂಗಳೂರು, ತುಮಕೂರು, ಮೈಸೂರು, ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ, ಹಾವೇರಿಗಳಲ್ಲಿ ಯೋಗ ನಿರ್ಣಾಯಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಪೊಲೀಸ್ ಇಲಾಖೆ, ನ್ಯಾಯಾಂಗ ಇಲಾಖೆ, ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆಗಳ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಯವರಿಗೆ ಯೋಗ ತರಬೇತಿ ಹಾಗೂ ಇತರೆ ಚಿಕಿತ್ಸೆಗಳನ್ನು ತರಬೇತಿಗಳನ್ನು ನೀಡಿದ್ದಾರೆ. ಅಭಿನಂದನೆಗಳ ಮಹಾಪೂರ. ಸಾಧಕಿ ಎನ್ ಎಲ್ ಸುಮಲತಾರವರಿಗೆ ಇತ್ತೀಚೆಗಷ್ಟೇ ದಾವಣಗೆರೆಯಲ್ಲಿ ಜರುಗಿದಂಥ ಬೃಹತ್ ಕಾರ್ಯಕ್ರಮದಲ್ಲಿ ಅಚೀವರ್ ನಕ್ಷತ್ರ ಅವಾರ್ಡ್ ನೀಡಿ ಗೌರವಿಸಿದ್ದಕ್ಕಾಗಿ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಯ ಗಣ್ಯಮಾನ್ಯರು, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪತ್ರಕರ್ತರು, ಹೋರಾಟಗಾರರು, ಗಣ್ಯಮಾನ್ಯರು ಸುಮಲತಾರವರನ್ನು ಅಭಿನಂದಿಸಿದ್ದಾರೆ. ವಿಜಯನಗರ ಜಿಲ್ಲೆಯ ವಿವಿಧೆಡೆಗಳ ಗಣ್ಯಮಾನ್ಯರಿಂದ ಸುಮಲತಾರವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿದೆ. ಸಾಧಕರಾದ ಎನ್ ಎಲ್ ಸುಮಲತಾರವರಿಂದ ಯಾವುದೇ ಚಿಕಿತ್ಸೆಯ ನೆರವು ಸಲಹೆ ಪಡೆಯಲು ಅವರು ಒಂದು ಮೊಬೈಲ್ ನಂಬರ್ 9538722430ಗೆ ಸಂಪರ್ಕಿಸಬಹುದಾಗಿದೆ.
ಸಮಾಜದಲ್ಲಿ ವಿಶಿಷ್ಟ ಸ್ಥಾನ ಪಡೆದಿರುವ ಸಜ್ಜನ ಆರೋಗ್ಯ ಸೇವಕರಾಗಿದ್ದಾರೆ. ಎಂಎಸ್ಸಿ ಯೋಗದಲ್ಲಿ ವಿದ್ಯಾರ್ಹತೆ ಪಡೆದಿರುವ ಇವರು ಆಯುರ್ವೇದದ ಪ್ರಮುಖ ಶಾಖೆ.
ಗಳಾದ ಪಂಚಕರ್ಮ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಮಣ್ಣಿನ ಥೆರಪಿ, ಅಭ್ಯಂಗ ಹಾಗೂ ಯೋಗ ಥೆರಪಿಗಳ ಸಮನ್ವಯದ ಮೂಲಕ ನೂರಾರು ರೋಗಿಗಳಿಗೆ ನಿಸರ್ಗೋಪಚಾರದ ಶಕ್ತಿ ಕಲ್ಪಿಸುತ್ತಿದ್ದಾರೆ. ಈ ಪರಂಪರೆಯ ಚಿಕಿತ್ಸಾ ವಿಧಾನಗಳಿಗೆ ವಿಜ್ಞಾನಾತ್ಮಕ ಮನೋಭಾವ ನೀಡುತ್ತಿರುವ ಇವರು ಯೋಗದ ಸಾರ್ಥಕತೆಯನ್ನು ಪ್ರತಿದಿನದ ಜೀವನದ ಭಾಗವನ್ನಾಗಿ ಮಾಡಿಸುವಲ್ಲಿ ಹಮ್ಮಿಕೊಂಡಿದ್ದಾರೆ. ಆರೋಗ್ಯ ಕಾಳಜಿಯ ಜೊತೆಗೆ ಸಂಶೋಧನೆ, ಲೇಖನ, ಬರವಣಿಗೆ ಹಾಗೂ ಹಾಕಿ ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡು ಜೀವನದ ಎಲ್ಲ ದಿಕ್ಕುಗಳಲ್ಲಿ ಸಮತೋಲನ ಸಾಧಿಸುವಲ್ಲಿ ಇವರು ಮಾದರಿಯಾಗಿದ್ದಾರೆ. ಇವರ ಸೇವಾಭಾವ, ಉತ್ಸಾಹ ಮತ್ತು ಸಮಾಜಮುಖಿ ದೃಷ್ಟಿಕೋನವನ್ನು ಮಾನ್ಯತೆ ನೀಡುವ ಉದ್ದೇಶದಿಂದ ಹರಿಹರದ ನಕ್ಷತ್ರ ಟಿವಿಯು ನಕ್ಷತ್ರ ಅಚೀವರ್ಸ್ ಅವಾರ್ಡ್.